ರೈತರ ಕೃಷಿ ಭೂಮಿಗಳನ್ನು ಸರ್ವೆ ಮಾಡಲು ತಂದಿದ್ದ ಡ್ರೋನ್ ಅನ್ನು ಸ್ಥಳೀಯ ರೈತರು ವಶಕ್ಕೆ ಪಡೆದು ರೈತ ಸಂಘದ ಮೂಲಕ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಇಂದು ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ 13 ಗ್ರಾಮಗಳಿಗೆ ಸಂಬಂಧಿಸಿದ 1823 ಎಕರೆ ಭೂ ಸ್ವಾಧೀನ ಕೆಐಡಿಬಿ ವಶಕ್ಕೆ ಪಡೆಯಲು ಅಧಿಸೂಚನೆ ಹೊರಡಿಸಿರುವುದನ್ನು ಖಂಡಿಸಿ ಜಿಲ್ಲಾಧಿಕಾರಿ ಕಚೇರಿಯ ಮುಂಭಾಗ ಪ್ರತಿಭಟನೆ ನಡೆಸಲು ನಿನ್ನೆಯಷ್ಟೇ ಟ್ರ್ಯಾಕ್ಟರ್ಗಳ ಮೂಲಕ ಸಾವಿರಾರು ರೈತರು ಜಮಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದ ನಂತರ ಸದ್ಯಕ್ಕೆ ಎಲ್ಲ ರೀತಿಯ ರೈತರ ಕೃಷಿ ಭೂಮಿ ಸ್ವಾಧೀನ ಪಡೆಯುವುದನ್ನು ನಿಲ್ಲಿಸಲಾಗುತ್ತದೆ ಎಂದು ಭರವಸೆ ನೀಡಿದ ಜಿಲ್ಲಾಧಿಕಾರಿಗಳು. ಆದರೂ ಇಂದು ಎಣ್ಣಂಗೂರು ಗ್ರಾಮದ ಬಳಿ ಇಬ್ಬರು ಖಾಸಗಿ ಸರ್ವೇಯರು ಡ್ರೋನ್ ಮೂಲಕ ಸರ್ವೆ ಮಾಡಲು ಮುಂದಾದಾಗ ಸ್ಥಳೀಯ ರೈತರು ತಡೆದು ಡ್ರೋನ್ ಅನ್ನು ವಶಕ್ಕೆ ಪಡೆದುಕೊಂಡು ನಗರದ ರೈತ ಸಂಘ ಹಾಗೂ ಹಸಿರು ಸೇನೆಯ ಕಚೇರಿಯಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷರಾದ ಭಕ್ತರಳ್ಳಿ ಬೈರೇಗೌಡರಿಗೆ ತಂದೊಪ್ಪಿಸಿದ್ದಾರೆ. ನಂತರ ಕಾನೂನಾತ್ಮಕವಾಗಿ ಪೊಲೀಸ್ ಇಲಾಖೆಯವರಿಗೆ ಒಪ್ಪಿಸಿ ಮಾಧ್ಯಮದವರೊಂದಿಗೆ ಘಟನೆಯ ಮಾಹಿತಿಯನ್ನ ನೀಡಿದರು.
ಜಂಗಮಕೋಟೆ ಹೋಬಳಿ ಭಾಗದಲ್ಲಿ ಕೈಗಾರಿಕೆಗಳ ವಿಚಾರದಲ್ಲಿ ನಿನ್ನೇನು ರೈತರು ಪ್ರತಿಭಟನೆಯನ್ನು ಮಾಡಿದರು. ಆ ಪ್ರತಿಭಟನೆ ಮಾಡಿದ ಮಾರನೇ ದಿನ ಇಂದು ಇವತ್ತು ಒಬ್ಬ ಖಾಸಗಿ ಸಂಬಂಧಪಟ್ಟಂಥ ಒಬ್ಬ ವ್ಯಕ್ತಿ ಬಂದು ಆ ಜಮೀನುಗಳನ್ನು ಡ್ರೋನ್ ಮುಖಾಂತರ ಸರ್ವೆ ಮಾಡಲಿಕ್ಕೆ ಬಂದರು. ಆ ಸರ್ವೆ ಮಾಡೋಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಆ ಗ್ರಾಮದವರು ಆ ಡ್ರೋನ್ನ ಕಿತ್ಕೊಂಡು ಅದು ನೇರವಾಗಿ ನಮ್ಮ ರೈತ ಸಂಘದ ಕಚೇರಿಗೆ ಕೊಟ್ಟು ನಾವು ತೊಂದರೆ ಆಗೋದು ಬೇಡ ಅಂತೇಳಿ ಅದು ಸಂಬಂಧಪಟ್ಟಂಥ ಪೊಲೀಸ್ ಅವರಿಗೆ ಹ್ಯಾಂಡ್ ಓವರ್ಗೆ ನಾವು ಕೊಟ್ಟಿದ್ವಿ. ರಾಘವೇಂದ್ರ ಅಂತೇಳಿ ಒಬ್ಬ ಹೆಡ್ ಕಾನ್ಸ್ಟೇಬಲ್ನ ಇಲ್ಲಿ ನಮ್ಮ ರೈತ ಸಂಘದ ಕಚೇರಿಗೆ ಕಳಿಸ್ಕೊಟ್ಟಿದ್ರು. ಅದು ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರು ಫೋನ್ ಮಾಡಿದರು ಮತ್ತು ಸತೀಶ್ ಅವರು ಇನ್ಸ್ಪೆಕ್ಟರ್ ಕೂಡ ಫೋನ್ ಮಾಡಿ ಇರೋದ್ರಿಂದ ನಾವು ಅವರನ್ನ ಏನು ನಮ್ಮಲ್ಲಿ ಕಾನೂನಾತ್ಮಕವಾಗಿ ಇಟ್ಕೊಳ್ಳೋದು ಬೇಡ, ಕಾನೂನಾತ್ಮಕ ಅವ್ರಿಗೆ ಹ್ಯಾಂಡ್ ಓವರ್ಗೆ ಕೊಟ್ಟಿದ್ವಿ. ಯಾಕೆ ಇವತ್ತು ಈ ಸಂದರ್ಭದಲ್ಲಿ ಭಾನುವಾರ ಮತ್ತು ಶನಿವಾರ ಇವೇನು ದಿನಗಳಲ್ಲೂ ಕೂಡ, ಇವತ್ತು ರಜಾ ದಿನಗಳಲ್ಲೂ ಕೂಡ ಏನು ಸರ್ವೆ ಮಾಡಲಿಕ್ಕೆ ಕೊಟ್ಟಂಥ ಅಧಿಕಾರ ಯಾರು? ಅವರು ಸರ್ಕಾರದ ವಶದಲ್ಲಿ ಇರೋಂಥದ್ದು ಮಾಡ್ತೀವಿ ಅಂತೇಳಿ ಏನೋ ಹೇಳಿದ್ದಂಥದ್ದು. ಆದರೆ ಸರ್ಕಾರದ ವಶದಲ್ಲಿ ಇರಬೇಕಾದರೂ ಕೂಡ RI ಅವರು ಇರಬೇಕು ಮತ್ತು ಸೆಕ್ರೆಟರಿ ಅವರು ಸಂಬಂಧಪಟ್ಟ ಇರಬೇಕು. ವಿಶೇಷವಾಗಿ ಕಂದಾಯ ಇಲಾಖೆಯ ತಹಶೀಲ್ದಾರ್ ಅವರು ಕೂಡ ಒಂದು ಜವಾಬ್ದಾರಿಯಿಂದ ಅವರು ಕೂಡ ಹಾಜರಾಗಬೇಕಾಗ್ತದೆ ಸರ್. ಈಗ ನಾವು ತಹಶೀಲ್ದಾರ್ ಅವರು ಕೇಳಿದ್ವಿ, ಗೌಡ್ರೆ ನನಗೇನು ಮಾಹಿತಿ ಇಲ್ಲ, ನಾನು ಮಾಹಿತಿ ತಗೊಂಡು ನಿಮ್ಗೆ ಕೊಡ್ತೀವಿ ಅಂತ ಹೇಳಿದ್ರು. ಇದುವರೆಗೂ ಕೂಡ ಅವ್ರು ಮಾಹಿತಿ ಕೊಟ್ಟಿಲ್ಲ. ಇದ್ಯಾಕೋ ನಮ್ಮ ಹತ್ರ ಇಟ್ಕೊಳ್ಳೋದು ಬೇಡ, ನಾವು ಪೊಲೀಸರು ಹ್ಯಾಂಡ್ ಓವರ್ ಮಾಡೋ ಅಂತೇಳಿ ಅವ್ರಿಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದರು. ಯಾವುದೇ ಕಾರಣಕ್ಕೂ ಆ ಕೃಷಿ ಭೂಮಿಯ ಫಲವತ್ತಾದಂಥ ಕೃಷಿ ಭೂಮಿಗೆ ಏನಾದರೂ ತಾವು ಇನ್ನೊಂದು ಸರಿ ಮತ್ತೊಂದು ಸರಿ ಅಲ್ಲಿಗೆ ಬಂದರೆ ನಾವು ಇವತ್ತು ಗೌರವಯುತವಾಗಿ ನಾವು ಸರ್ಕಾರದ ವಶವನ್ನು ಕೊಟ್ಟಿದ್ವಿ. ನಾವು ಇನ್ನು ಮುಂದೆ ಸರ್ಕಾರದ ವಶ ಕೊಡಲ್ಲ. ನಾವು ಯಾರು ಬರ್ತಾರೋ ಅವ್ರನ್ನ ರೈತರನ್ನ ಅಲ್ಲೇ ನಾವು ತಡೆದು ಅಲ್ಲೇ ಅವ್ರನ್ನ ಏನು ನಮ್ಮ ರೈತರ ಭಾಷೆಯಲ್ಲಿ ಏನು ಮಾಡಬೇಕು ನಾವು ಅಲ್ಲೇ ಇಟ್ಕೊಳ್ತೀವಿ.
ಈಗ ಅಲ್ಲಿನ ಕೆಲಸ ಕಾರ್ಯಗಳೆಲ್ಲ ಸ್ಥಗಿತಗೊಳಿಸಿದಾವೆ ಅಂತ ವಿಚಾರ ಕೇಳಿಬಂದಿದೆ. ಬಟ್ ಇವತ್ತು ಸರ್ವೆ ಮಾಡಕ್ಕೆ ಬಂದಿದ್ದಾರೆ ಅಂದರೆ ಅಲ್ಲಿಗೆ ನಿಮಗೆ ಮಾಹಿತಿ ಇಲ್ಲ.
ಮುಂದೆ ಏನು ಕ್ರಮ ವಹಿಸಬೇಕು ಹೇಳ್ತೀವಿ?
ಇಲ್ಲ, ಈಗ ನಿನ್ನಿನ ಮಾಹಿತಿ ಪ್ರಕಾರ ನಮಗೆ ಹಿನ್ನಡೆ ಆಗ್ತದೆ ಅಂತೇಳಿ ಉನ್ನತ ಅಧಿಕಾರಿಗಳ ಸಂಪರ್ಕದಿಂದ ಹೇಳಿದ್ರು. ಆದರೆ ಇವತ್ತು ಏಕಾಏಕಿ ಇವರು ಬಂದು ಮಾಡ್ತಾ ಇದ್ರಂದ್ರೆ ನಾವು ಕೂಡ ಇವತ್ತು ಚಾಪೆಯ ಕೆಳಗೆ ಅವರೇನು ನುಡಿಸ್ತಾರೋ ನಾವು ರಂಗೋಲೆ ಕೆಳಗೆ ನುಡಿಸುವಂತ ಕೆಲಸ ಮಾಡ್ತೀವಿ. ನಮ್ಮ ಭೂಮಿಯ ಉಳಿಸ್ಲಿಕ್ಕೆ ನಾವೇನೇನು ಪ್ರಯತ್ನವನ್ನು ಮಾಡಬೇಕು, ಏನೇನು ಪ್ರಯತ್ನ ಮಾಡಬೇಕು, ಎಲ್ಲ ರೀತಿಯಲ್ಲೂ ಕೂಡ ನಾವು ಪ್ರಯತ್ನವನ್ನು ಮಾಡ್ತೇವೆ. ಒಂದು
ಯಾವ ರೀತಿ ಅಲ್ಲಿ ಬಂದು ಸರ್ವೆ ಮಾಡ್ತಾ ಇದ್ರು, ಯಾವ ರೀತಿ ವಶಪಡಿಸ್ಕೊಂಡ್ರಿ, ಅವ್ರೇನಾರ ನಿಮ್ಮ ಮೇಲೆ ಗಲಾಟೆ ಏನಾದ್ರು ಮಾಡಿದ್ರ?
ಇಲ್ಲ ಸರ್, ಗಲಾಟೆ ಏನು ಮಾಡಲಿಲ್ಲ ಅವರು. ಡ್ರೋನ್ ಕ್ಯಾಮ್ರಾ ಕೊಟ್ಟಿದ್ರು, ಇಟ್ಟಿದ್ರು. ಬಟ್ ನಾವು ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದಕ್ಕೆ KIADB ಇಂದ ಕಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾಡಕ್ ಬಂದ್ರು. ನಾವು ಅದಕ್ಕೆ ಮಾಡ್ಲಿಸಲ್ಲ ಅಂತೇಳಿ ಗಲಾಟೆ ಮಾಡಿ
ನಾವು ಅದಕ್ಕೆ ದಾಖಲೆ ಕೇಳಿದಾಗ, ದಾಖಲೆ ಕೊಡ್ರಿ ಅಂತ ಕೇಳಿದಾಗ ನಮಗೆ ದಾಖಲೆ ಕೊಟ್ಟಿಲ್ಲ ಯಾವುದೇ ರೀತಿದು. ನಾವು ಬೇಕಾದ್ರೆ ಫೋನ್ ಮಾಡ್ಕೊಡ್ತೀವಿ, ಅವ್ರ ಹತ್ರ ಮಾತಾಡ್ರಿ ಅಂತ ಹೇಳಿ, ನಾವು ಡ್ರೋನ್ ಕ್ಯಾಮ್ರಾ ಕೊಡಲ್ಲ, ನೀವು ಬೇಕಂದ್ರೆ ಅವ್ರನ್ನ ಕರ್ಕೊಬರ್ರಿ, ಆಮೇಲೆ ಡ್ರೋನ್ ಕ್ಯಾಮ್ರಾ ಕೊಡ್ತೀವಿ ಅಂತ ಹೇಳಿ ನಾವು ಇದ್ದೀವಿ, ಇದು ಮಾಡಿದ್ವಿ ಅಷ್ಟೇ.
ಅವ್ರ ಕಡೆಯಿಂದ ಏನು ಗಲಾಟೆ ಆಗಲಿ ಅಬ್ಜೆಕ್ಷನ್ ಏನು ಮಾಡಲಿಲ್ಲ?
ತೊಂದ್ರೆ ಏನು ಮಾಡಿಲ್ಲ.
ಗಲಾಟೆ ಏನ್ ಮಾಡಿಲ್ಲ ಯಾರು.
ಅವರು ಗಲಾಟೆ
ಅವರು ಮಾಡಿಲ್ಲ, ನಾವು ಮಾಡಿಲ್ಲ.
ಅದು ಒಂದು ಹ್ಯಾಂಡ್ ಓವರ್ ಮಾಡ್ಕೊಂಡು ಬಂದಿದ್ದೀರಾ ಅಷ್ಟೇ. ಒಂದೇನಾ ಡ್ರೋನ್ ತಂದಿದ್ದವರು?
ಒಂದೇ ತಂದಿದ್ದು.
ಅವ್ರು ಎಷ್ಟು ಜನ ಬಂದಿದ್ರು?
ಇಬ್ಬರು ಬಂದಿದ್ರು.
ಅವರು.
ಹ್ಮ್ ಹ್ಮ್
ಬಂದಿದ್ರು.
ಈಗಾಗಲೇ ಆ ಭೂಮಿಯಲ್ಲಿ ನೀವೆಲ್ಲ ಉಳುಮೆ ಮಾಡ್ತಾ ಇದ್ದೀರಾ?
ಉಳುಮೆ ಮಾಡ್ತಾ ಇದ್ದೀವಿ ಸರ್. ತೋಟ ಎಲ್ಲ ಬೋರ್ವೆಲ್ಗಳೆಲ್ಲ ಹಾಕಿದ್ದೀರಿ.
ನೀರಾವರಿ ಇದೆ.
ನೀರಾವರಿ ಇದೆ. ನಮ್ 4 ಎಕರೆ ಐತೆ, 4 ಬೋರ್ ಐತೆ. ಎಲ್ಲಾನು ಕಮ್ಮಿ ಗಿಡ ಎಲ್ಲ 4 ಎಕರೆನ ಐತೆ ನಮ್ದು. ಇನ್ನೆಲ್ಲಿ ಬೇರೆ ಜಾಗನೇ ಇಲ್ಲ, ಅದೇ ಇರೋದು.
ಅಲ್ಲಿಗೆ ಜೀವನಾಂಶಕ್ಕೆ ಆ ಭೂಮಿ ನೀವು ಉಪಯೋಗಿಸ್ತಾ ಇದ್ದೀರಾ?
ಸರ್ ನಮ್ದು.
ಆ ಜಮೀನ್ ಬಿಟ್ರೆ ನಮ್ಮ ಮನೆ ಮಾತ್ರ ಉಳಿತದೆ ಅಷ್ಟೇ.
ನಿಮ್ದು ಯಾವ ಊರು?
ಎಣ್ಣಂಗೂರು.
ಸರ್.
ಎಲ್ಲ ಎಣ್ಣಂಗೂರೇ.
ಎಣ್ಣಂಗೂರು.
ಇದು ಮನೆಗಳನ್ನ ಬಿಡ್ತಿಲ್ವಲ್ಲ, ಮನೆಗಳ ಕಡೆ ಮಾಡ್ತಾ ಇರೋದಕ್ಕೆ
ಮನೆಗಳು ಹೋಗ್ತವೆ.
ಊರ್ ಪಕ್ಕದಲ್ಲೇ ಮಾಡ್ತಿದ್ದೀವಿ ಈಗ.
ಊರು ಮನೆಗಳು ಹೋಗ್ತವೆ, ಅರ್ಧ ಮನೆಗಳು ಹೋಗ್ತವೆ.
50 ಮನೆ ಏನೋ ಹೋಗ್ತಿದಾವಂತೆ.
ಅಲ್ಲಿಗೆ ಆ 50 ಮನೆಯಲ್ಲೂ ಎಲ್ಲ ವಾಸ ಇರುವಂತ ಮನೆಗಳು.
ಎಲ್ಲ ಇದ್ದಾರೆ ಸರ್.
ಈಗ ಅದು ಪಂಚಾಯತಿ ಕಡೆಯಿಂದ ಅದಕ್ಕೇನ ಖಾತೆಗಳೇನ ಕೊಟ್ಟಿದಾರ?
ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ. ಸರ್ವೆ ನಂಬರ್ಗಳಲ್ಲಿದೆ.
ಸರ್ವೆ ನಂಬರ್ ಅದು ಅಕ್ರಮ ಸಕ್ರಮದಲ್ಲಿ ಏನು ಮಾಡ್ಕೊಂಡಿರ್ಲಿಲ್ಲ ನೀವು?
ರೀಸೆಂಟ್ ಆಗಿ ಕಟ್ಟಿರೋದೆಲ್ಲ ಇನ್ನೂ ಏನು ಮಾಡ್ಕೊಂಡಿಲ್ಲ.
ಮಾಡಿಲ್ಲ.
ಮೊನ್ನೆಲ್ಲ ಬಂದು ಅಳತೆ ಮಾಡ್ಕೊಂಡು ಹೋಗಿದ್ದಾರೆ.
ಎಲ್ಲ
ಸರ್ವೆ ನಂಬರ್ ನಮ್ಮ ಸ್ವಂತ ಜಮೀನಲ್ಲಿ ನಾವು ಮನೆ ಕಟ್ಕೊಂತೀವಿ ಅಂತೇಳಿ ದಿಟ್ಟವಾಗಿ ಕಟ್ಕೊಂಡಿದೀವಿ. ಇದು ಈ ತರ ಮಾಡ್ಬೇಕಂತ ನಮ್ಗೇನು ಗೊತ್ತಿರ್ಲಿಲ್ಲ.